ಆ, ಸ್ನೇಹಿತರೆ ನಮಸ್ಕಾರ. ನಾನು ಸಂಚಾರಿ ಸತೀಶ್ ಅಂತ ಮಾತಾಡ್ತಾ ಇರೋದು. ಕನ್ನಡ ರಾಜ್ಯೋತ್ಸವ ಸಮಿತಿಯ ಎಲ್ಲ ನಮ್ಮ ಸ್ನೇಹಿತರು ಈ ನಮ್ಮ ನಂದಿನಿ ಬಡಾವಣೆ ಭಾಗದಲ್ಲಿ ಎಲ್ಲರೂ ಸೇರ್ತಕ್ಕಂಥ ನಾವುಗಳು ಒಂದು ದೊಡ್ಡ ಮಟ್ಟದಲ್ಲಿ ಫಸ್ಟ್ನೇ ವರ್ಷ ರಾಜ್ಯೋತ್ಸವವನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ನಿನ್ನೆ ಒಂದು ಒಂಬತ್ತನೇ ತಾರೀಕು ನಮ್ಮ ಕರಾಟೆ ಕಿಂಗ್ ಶಂಕರಣ್ಣನವರ ಒಂದು ಜನ್ಮದಿನದ ಪ್ರಯುಕ್ತ ಆಟೋ ಚಾಲಕರ ದಿನಾಚರಣೆ ಅಂತೇಳಿ ನಾವೇ ಸ್ವಯಂ ಪ್ರೇರಿತವಾಗಿ ನಮ್ಮ ಚಾಲಕರು ಆ, ನಾವೇ ಕರ್ಕೊಳ್ತಾ ಇದ್ದೀವಿ. ಹಾಗಾಗಿ ಇದೊಂದು ಭಾಳ ದೊಡ್ಡ ಮಟ್ಟದಲ್ಲಿ ನಮ್ಮ ಶಂಕರಣ್ಣನವರ ಒಂದು ವಿಚಾರವನ್ನು ಹಿಡ್ಕೊಂಡು ನಾವು ಒಂದು ರಾಜ್ಯೋತ್ಸವವನ್ನು ಮಾಡುವ ಮುಖಾಂತರ ನಮ್ಮ ಇಡೀ ನಮ್ಮ ಆಟೋ ಚಾಲಕರೆಲ್ಲರೂ ಕೂಡ ಇದಕ್ಕೆ ಮಾದರಿಯಾಗಿದ್ದಾರೆ. ನಮ್ಮದೊಂದು ಮನವಿ ಏನಂತ ಅಂತಂದರೆ, ಸಾವಿರದ ಒಂಬೈನೂರ ಎಂಬತ್ತರಲ್ಲೇ ದಶಕದಲ್ಲಿ ಈ ಒಂದು ಬೆಂಗಳೂರಿಗೆ ಮೆಟ್ರೋ ಒಂದು ಕಾನ್ಸೆಪ್ಟನ್ನು ತಂದಿದ್ದಂಥವ್ರು ನಮ್ಮ ಕರಾಟೆ ಕಿಂಗ್ ಶಂಕರಣ್ಣನವರು. ಅವರ ಸ್ವಂತಿನ ಖರ್ಚಿನಲ್ಲಿ ಲಂಡನ್ನು ಮತ್ತೊಂದು ದೇಶಗಳಿಗೆ ಹೋಗಿ ಅಲ್ಲಿ ನಾನಾ ರೀತಿಯಲ್ಲಿ ತಿಳ್ಕೊಂಡು ಆ ಅಂಥ ನೀಲಿ ನಕ್ಷೆಯನ್ನು ಪ್ರಿಂಟ್ ಮಾಡ್ಕೊಂಬಂದರು. ಬೆಂಗಳೂರಿನಲ್ಲೂ ಕೂಡ ನಮ್ಮ ಮೆಟ್ರೋವನ್ನು ಸ್ಟಾರ್ಟ್ ಮಾಡಬೇಕು ಅಂತೇಳಿ ಅಂದಿನ ಕಾಲದ ರಾಮಕೃಷ್ಣ ಹೆಗಡೆ ಅವರ ಮುಖ್ಯಮಂತ್ರಿ ಇದಕ್ಕೆ ಪ್ರಸ್ತಾವನೆ ಸಲ್ಲಿಸಿದಾಗ ಅವರು ಕಾರಣಾಂತರಗಳಿಂದ ಬಜೆಟ್ ಜಾಸ್ತಿ ಆಗುತ್ತೆ ಅಂತೇಳಿ ರಿಜೆಕ್ಟ್ ಮಾಡಿದರು. ಅವತ್ತೇನಾದರೂ ಕೂಡ ಈ ಒಂದು ಕನಸನ್ನು ನನಸೇನಾರು ಮಾಡಿಬಿಟ್ಟಿದ್ರೆ ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆ, ಅಂಡರ್ ಪಾಸ್ ಮೆಟ್ರೋಯನ್ನು ಮಾಡಿಬಿಟ್ರೆ ಟ್ರಾಫಿಕ್ ಸಮಸ್ಯೆ ಇನ್ನೂ ಕೂಡ ಕಮ್ಮಿ ಆಗ್ತಿರೋದು. ಅವರು ಕಾರಣಾಂತರಗಳಿಂದ ಮಾಡ್ತಕ್ಕಂಥ ಕೆಲಸಗಳ ನಿರಳನ ಮಾಡೋದ್ರಿಂದ ಇವತ್ತು ಟ್ರಾಫಿಕ್ ಸಮಸ್ಯೆ ಯಾವ ರೀತಿಯಾಗಿ ಬೆಂಗಳೂರಿನಲ್ಲಿ ಆಗಿದೆ ಅಂತಂದರೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರಿಗೂ ಗೊತ್ತು, ಆ ರೀತಿ ಆಗಿದೆ. ಹಾಗೆ ಇವತ್ತು ಕೂಡ ನಾವು ಅವರ ಕಂಡಂಥ ಕನಸು ಇವತ್ತು ನಮ್ಮ ಮೆಟ್ರೋ ಬೆಂಗಳೂರಿನಲ್ಲಿ ಹಲವಾರು ಭಾಗದಲ್ಲಿ ಸೇವೆಯನ್ನು ಕೊಡ್ತಾ ಇದೆ, ನನಸಾಗಿದೆ. ಈಗ ಸರ್ಕಾರಕ್ಕೆ ನಮ್ಮದೊಂದು ಮನವಿ ಏನಪ್ಪ ಅಂತ ಅಂದರೆ, ನೀವು ಶಂಕರ್ ನಾಗರವರ ಒಂದು ಮೆಟ್ರೋ ಸ್ಟೇಷನ್ಗೆ, ಪ್ರತಿಷ್ಠಿತ ಮೆಟ್ರೋ ಸ್ಟೇಷನ್ಗೆ ಅವ್ರದ್ದು ಒಂದು ಒಂದು ಹೆಸರನ್ನು ಇಡುವ ಮುಖಾಂತರ ಅವರಿಗೆ ಒಂದು ಗೌರವ ಅರ್ಪಣೆಯಾಗಿ ಕೊಡಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ದಯಮಾಡಿ ಪ್ರತಿಯೊಬ್ಬ ಆಟೋ ಚಾಲಕರಿಂದ ಹಿಡಿದು ಪ್ರತಿಯೊಂದು ಬೆಂಗಳೂರಿನ ಚಾಲಕ ಪರ ಸಂಘಟನೆಗಳು ಮತ್ತೊಬ್ಬರು ಎಲ್ಲರೂ ಸೇರಿ ಇದಕ್ಕೂ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಇದಕ್ಕೊಂದು ಸರ್ಕಾರಕ್ಕೆ ಒತ್ತಡ ಹೇರುವ ಮುಖಾಂತರ ಅವ್ರಿಗೊಂದು ಗೌರವ ಅರ್ಪಣೆಯಾಗಿ ಮಾಡಬೇಕು ಅಂತೇಳಿ ಈ ಮುಖಾಂತರ ಕೇಳೋಕೆ ಬಯಸ್ತೇನೆ ಸ್ನೇಹಿತರೆ.
ಬೆಂಗಳೂರಿನಲ್ಲಿರ್ತಕ್ಕಂಥ ಪ್ರತಿಷ್ಠಿತ ಅಂದರೆ ಮೆಜೆಸ್ಟಿಕ್ ಮೆಟ್ರೋ ಸ್ಟೇಷನ್ಗೆ ಶಂಕರ್ನಾಗ್ ಬಸ್ ಸ್ಟ್ಯಾಂಡ್ ಅನ್ನೋ.
ಯಾವುದು ಕೆಂಪೇಗೌಡ ಅಂತ ಇಟ್ಟಿದ್ದಾರೆ ಆಲ್ರೆಡಿ. ಅದಕ್ಕೆ ಯಾವ್ದಾದ್ರು ಒಂದು ಪ್ರತಿಷ್ಠಿತ ಯಾವ್ದಾದ್ರು ಒಂದು ಮೆಟ್ರೋ ಸ್ಟೇಷನ್ಗೆ ಮೈನು ಒಂದು ಸರ್ಕಲ್ಲು ಹೃದಯ ಭಾಗದಲ್ಲಿ, ಬೆಂಗಳೂರಿನಲ್ಲಿ ಹೃದಯ ಭಾಗದಲ್ಲಿ ಒಂದು ಪ್ರತಿಷ್ಠಿತ ಒಂದು ಮೆಟ್ರೋ ಸ್ಟೇಷನ್ಗೆ ಹೆಸರು ಇಡುವ ಮುಖಾಂತರ ಅಲ್ಲಿ ನಮ್ಮ ಕನ್ನಡ ಪರ ಸಂಘಟನೆಗಳು ಮತ್ತು ಚಾಲಕರೆಲ್ಲರೂ ಸೇರಿ ದೊಡ್ಡ ಮಟ್ಟದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆ ನವೆಂಬರ್ ಒಂಬತ್ತನೇ ತಾರೀಕು ಪ್ರಯುಕ್ತ ಅವರ ಜನ್ಮದಿನದ ಪ್ರಯುಕ್ತ ಒಂದು ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡಬೇಕಾಗಿ ಈ ಈ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಸರ್ಕಾರಕ್ಕೆ.
ಮೇನ್ ಪರ್ಸನ್.